Charakasamhita ಯ ಆರಂಭಿಕ ವಿಭಾಗವಾದ ಸೂತ್ರಸ್ಥಾನವು ಅತ್ಯಂತ ಮಹತ್ವದ್ದಾಗಿದೆ. ತಲೆಯು ಮಾನವನ ದೇಹದ ಮೇಲೆ ನಿಯಂತ್ರಣ ಹೊಂದಿರುವಂತೆ ಇಡೀ ಪಠ್ಯದ ಅಡಿಪಾಯವಾಗಿ ಕಾರ್ಯನಿರ್ವಹಿಸುವ ಇದು Ayurveda ದ ಮೂಲಭೂತ ಅಂಶಗಳನ್ನು ಸಂಕ್ಷಿಪ್ತ ಆದರೂ ಆಳವಾದ ರೂಪದಲ್ಲಿ ಪ್ರಸ್ತುತಪಡಿಸುತ್ತದೆ. ಸೂತ್ರ ಪದದ ಅರ್ಥ ಆಳವಾದ ಅರ್ಥವನ್ನು ಹೊಂದಿರುವ ಒಂದು ಸಣ್ಣ ವಾಕ್ಯ ಎಂದು. ಈ ವಿಭಾಗವು ಅದರ ಹೆಸರಿಗೆ ತಕ್ಕಂತೆ ಶಾಶ್ವತ ತತ್ವಗಳನ್ನು ಒಟ್ಟುಗೂಡಿಸಿ ನಿರಂತರ ಜ್ಞಾನದ ಸರಪಳಿಯನ್ನು ರೂಪಿಸುತ್ತದೆ. ಮೂಲಭೂತ ಪರಿಕಲ್ಪನೆಗಳನ್ನು ವಿವರಿಸುವುದರ ಜೊತೆಗೆ ಇದು ಸಂಹಿತೆಯ ನಂತರದ ವಿಭಾಗಗಳಲ್ಲಿ ಪ್ರತಿಧ್ವನಿಸುವ ತಾಂತ್ರಿಕ ಪದಗಳು ಮತ್ತು ವಿಚಾರಗಳನ್ನು ಸಹ ವ್ಯಾಖ್ಯಾನಿಸುತ್ತದೆ. ಇದು Ayurveda ದ ವೈದ್ಯರಿಗೆ ಮಾತ್ರವಲ್ಲದೆ ಶಿಕ್ಷಕರು, ಸಂಶೋಧಕರು, ವಿದ್ವಾಂಸರು ಮತ್ತು ಆರೋಗ್ಯ ಮತ್ತು ಜೀವನದ ಆಳವಾದ ಸತ್ಯಗಳ ಕುತೂಹಲಕಾರಿ ಅನ್ವೇಷಕರಿಗೂ ಸಹ ಮಾರ್ಗದರ್ಶಿಯಾಗಿದೆ. ರಚನಾತ್ಮಕವಾಗಿ ಸೂತ್ರಸ್ಥಾನವು 30 ಅಧ್ಯಾಯಗಳನ್ನು ಒಳಗೊಂಡಿದೆ. ಇವುಗಳನ್ನು 8 ವಿಷಯಾಧಾರಿತ ಸಂದರ್ಭಗಳಾಗಿ ವಿಂಗಡಿಸಲಾಗಿದೆ. ಮೊದಲ 7 ವಿಭಾಗಗಳನ್ನು ಚತುಷ್ಕಗಳು ಅಂದರೆ 4 ಅಧ್ಯಾಯಗಳ ಗುಂಪು ಎಂದು ಆಯೋಜಿಸಲಾಗಿದೆ ಹಾಗೂ ಕೊನೆಯ 2 ಅಧ್ಯಾಯಗಳನ್ನು ಸಂಗ್ರಹಾದ್ವಯಗಳು, ಜೋಡಿ ಅಧ್ಯಾಯಗಳು ಎಂದು ಕರೆಯಲಾಗುತ್ತದೆ. ಈ 8 ವಿಭಾಗಗಳು ಒಟ್ಟಾಗಿ ತಾರ್ಕಿಕ ಮತ್ತು ಕಾವ್ಯಾತ್ಮಕ ಪ್ರಗತಿಯನ್ನು ರೂಪಿಸುತ್ತಾ ಓದುಗರನ್ನು ಮೂಲಭೂತ ಸಿದ್ಧಾಂತದಿಂದ ಪ್ರಾಯೋಗಿಕ ಜ್ಞಾನಕ್ಕೆ ಕರೆದೊಯ್ಯುತ್ತವೆ ಹಾಗೂ ಚರಕ ಸಂಹಿತದ ನಂತರದ ವಿಭಾಗಗಳಲ್ಲಿ ಕಂಡುಬರುವ ಆಳವಾದ, ಹೆಚ್ಚು ವಿಶೇಷವಾದ ಜ್ಞಾನಕ್ಕೆ ಅವರನ್ನು ಸಿದ್ಧಪಡಿಸುತ್ತವೆ. ಮೊದಲ ಚತುಷ್ಕ ಭೇಷಜ ಚತುಷ್ಕ. ಇದು ಔಷಧಗಳ ಚತುಷ್ಕ. ಇಲ್ಲಿಂದ ವೈದ್ಯರ ಪ್ರಯಾಣ ಪ್ರಾರಂಭವಾಗುತ್ತದೆ. ಔಷಧ ಚತುಷ್ಕ ಎಂದು ಕರೆಯಲ್ಪಡುವ ಇದು Ayurveda ದ ನಿಧಿಯಾಗಿದ್ದು, ಪ್ರಕೃತಿಯು ತನ್ನ ಕಾಡುಗಳು, ಹೊಲಗಳು, ನದಿಗಳು ಮತ್ತು ಪರ್ವತಗಳಲ್ಲಿ ಮರೆಮಾಡಿಕೊಂಡಿರುವ ಪರಿಹಾರಗಳನ್ನು ಬಹಿರಂಗಪಡಿಸುತ್ತದೆ. ಇದರಲ್ಲಿ ಔಷಧಗಳು ಕೇವಲ ಪದಾರ್ಥಗಳಲ್ಲ, ಅವು ಜೀವಂತ ಶಕ್ತಿಗಳಾಗಿವೆ. ಪ್ರತಿಯೊಂದೂ ತನ್ನದೇ ಆದ ಸ್ವಭಾವ, ರುಚಿ, ಶಕ್ತಿ ಮತ್ತು ಉದ್ದೇಶವನ್ನು ಹೊಂದಿದ್ದು ನುರಿತ ವೈದ್ಯರಿಂದ ಕಾರ್ಯರೂಪಕ್ಕೆ ತರಲು ಕಾಯುತ್ತಿವೆ ಎಂದು ತಿಳಿಸಿಕೊಡುತ್ತದೆ. ಮೊದಲ ಅಧ್ಯಾಯ ದೀರ್ಘಂಜೀವಿತೆಯ ಅಧ್ಯಾಯ. ಇದು ದೀರ್ಘಾಯುಷ್ಯದ ಅಧ್ಯಾಯ. ಇದು Ayurveda ದ ಚಿಕಿತ್ಸೆಯ ಮೂಲ ಚೌಕಟ್ಟನ್ನು ರೂಪಿಸುತ್ತದೆ. ಇದರಲ್ಲಿ ದೇಹವನ್ನು ನಿಯಂತ್ರಿಸುವ ಶಕ್ತಿಗಳಾದ ತ್ರಿದೋಷಗಳು ಅಂದರೆ ವಾತ, ಪಿತ್ತ ಮತ್ತು ಕಫ ಇವುಗಳನ್ನು ಪರಿಶೀಲಿಸುತ್ತದೆ ಹಾಗೂ 6 ಶಾಶ್ವತ ತತ್ವಗಳಾದ ಷಡ್ ಪದಾರ್ಥ ಸಿದ್ಧಾಂತವನ್ನು ಪರಿಚಯಿಸುತ್ತದೆ ಮತ್ತು ರಸದ ಭಾಷೆ ಅಂದರೆ ಔಷಧದ ರಹಸ್ಯ ಶಕ್ತಿಗಳನ್ನು ಬಹಿರಂಗಪಡಿಸುವ ರುಚಿ ಹಾಗೂ ಪ್ರಕೃತಿಯ ಸಂಪತ್ತುಗಳಾದ ಫಲಿನಿ ದ್ರವ್ಯ ಅಂದರೆ ಗುಣಪಡಿಸುವ ಹಣ್ಣುಗಳು, ಮೂಲಿನಿ ದ್ರವ್ಯ ಗುಣಪಡಿಸುವ ಬೇರುಗಳು, ಮಹಾಸ್ನೇಹ 4 ಪವಿತ್ರ ಕೊಬ್ಬುಗಳು, ಲವಣ ಸಮತೋಲನದ ಉಪ್ಪುಗಳು ಹಾಗೂ ವಿವಿಧ ರೀತಿಯ ಮೂತ್ರ ಮತ್ತು ಕ್ಷೀರ ಅಂದರೆ ಹಾಲು ಇವುಗಳನ್ನು ಪರಿಚಯಿಸುತ್ತದೆ. ಅದರ ಜತೆಗೆ ಎಚ್ಚರಿಕೆಯನ್ನೂ ನೀಡುತ್ತದೆ. ಯಾವುದೇ ಕಾರಣವಿಲ್ಲದೆ ಬಳಸುವ ಅತ್ಯುತ್ತಮ ಪರಿಹಾರವೂ ಸಹ ಗುಣಪಡಿಸುವುದಕ್ಕಿಂತ ಹೆಚ್ಚಿನ ಹಾನಿಯನ್ನುಂಟು ಮಾಡುತ್ತದೆ ಎಂದು. ಹೀಗೆ ಋಷಿಗಳು ತ್ರಿಸೂತ್ರಗಳಾದ ಹೇತು ಅಂದರೆ ಕಾರಣ, ಲಿಂಗ ಅಂದರೆ ಲಕ್ಷಣ ಮತ್ತು ಔಷಧ ಅಂದರೆ ಚಿಕಿತ್ಸೆ ರೀತಿಯಲ್ಲಿ ಪ್ರತಿಯೊಬ್ಬ ನಿಜವಾದ ವೈದ್ಯರಿಗೆ ಮಾರ್ಗದರ್ಶನ ನೀಡುವ ದಿಕ್ಸೂಚಿಯನ್ನು ಒದಗಿಸುತ್ತಾರೆ. ಇದರ ನಂತರ ಅಪಮಾರ್ಗ ತಂಡುಲಿ ಅಧ್ಯಾಯ. ಇದು ಪಂಚಕರ್ಮದ ಸಮಯದಲ್ಲಿ ಮತ್ತು ನಂತರ ರೋಗಿಯನ್ನು ರಕ್ಷಿಸುವ ಔಷಧಿಗಳ ಕೈಪಿಡಿ. ಪಂಚಕರ್ಮವು ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸುವ 5 ವಿಧಗಳ ಶುದ್ಧೀಕರಣವಾಗಿದೆ. ಶುದ್ಧೀಕರಿಸಿದ ನಂತರ ಬಲಪಡಿಸಲು ಆಂತರಿಕವಾಗಿ ತೆಗೆದುಕೊಳ್ಳಬೇಕಾದ ಔಷಧಿಗಳನ್ನು ವಿವರಿಸುತ್ತದೆ. ಮುಂದಿನ ಅಧ್ಯಾಯ ಆರಗ್ವಾದಿಯ ಅಧ್ಯಾಯ. ಇದು ವೈದ್ಯರನ್ನು ಬಾಹ್ಯ ಚಿಕಿತ್ಸೆಗಳ ಕಡೆಗೆ ತಿರುಗಿಸುತ್ತದೆ. ಇಲ್ಲಿ ಔಷಧಿಯ ಲೇಪಗಳನ್ನು ರೂಪಿಸುವುದು, ಇವುಗಳ ಹಿತವಾದ ಲಕ್ಷಣಗಳು, ವಿಷವನ್ನು ಹೊರತೆಗೆಯುವ ಮತ್ತು ಮೇಲ್ಮೈಯಿಂದ ಒಳಭಾಗಕ್ಕೆ ಗುಣಪಡಿಸುವ ರೀತಿಗಳನ್ನು ವರ್ಣಿಸಲಾಗಿದೆ. ಅಂತಿಮವಾಗಿ ಷಡ್ವಿರೇಚನ ಶತಶ್ರಿತೀಯ ಅಧ್ಯಾಯ. ಇದು ಹೇರಳವಾದ ಭಂಡಾರವನ್ನು ತೆರೆಯುತ್ತದೆ. 50 ಮಹಾಕಷಾಯಗಳು ಅಂದರೆ 10 ಮಹಾಕಷಾಯಗಳ 5 ಗುಂಪುಗಳು ಮತ್ತು 600 ನಿಶಾರಕ ಔಷಧಗಳು ಪ್ರತಿಯೊಂದು ರೋಗ ಚಿಕಿತ್ಸೆಯಲ್ಲಿ ತನ್ನದೇ ಆದ ಸ್ಥಾನವನ್ನು ಹೊಂದಿವೆ ಎಂದು ತಿಳಿಸಿಕೊಡುತ್ತದೆ. ಹೀಗೆ ಭೇಷಜ ಚತುಷ್ಕ ಕೇವಲ ಔಷಧಿಗಳ ಪಟ್ಟಿಯಲ್ಲ, ಇದು ಗುಣಪಡಿಸುವ ತತ್ವಶಾಸ್ತ್ರ. ಚಿಕಿತ್ಸೆ ಕೇವಲ ಒಂದು ವಿಷಯವಲ್ಲ, ಇದು ಜ್ಞಾನ, ವಿವೇಚನೆ ಹಾಗೂ ಸರಿಯಾದ ಪರಿಹಾರವನ್ನು ಸರಿಯಾದ ರೂಪದಲ್ಲಿ ಸರಿಯಾದ ಸಮಯದಲ್ಲಿ ಆಯ್ಕೆ ಮಾಡುವ ಪವಿತ್ರ ಕಲೆ ಎಂದು ತಿಳಿಸುತ್ತದೆ. ಎರಡನೆಯ ಚತುಷ್ಕ ಸ್ವಾಸ್ಥ್ಯ ಚತುಷ್ಕ, ಆರೋಗ್ಯ ಸಂರಕ್ಷಣೆಯ ಚತುಷ್ಕ. ಇದು ವೈದ್ಯರ ದೃಷ್ಟಿಯನ್ನು ರೋಗ ಗುಣಪಡಿಸುವಿಕೆಯಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಕಡೆಗೆ ತಿರುಗಿಸುತ್ತದೆ. ಆರೋಗ್ಯವಂತರು ಎಂದಿಗೂ ಅನಾರೋಗ್ಯಕ್ಕೆ ಒಳಗಾಗದ ಹಾಗೆ ತಡೆಗಟ್ಟುವುದಕ್ಕಿಂತ ದೊಡ್ಡ ಗೆಲುವು ಇನ್ನೇನಿದೆ? ಇಲ್ಲಿ Ayurveda ವು ರೋಗಿಗಳ ಬಗ್ಗೆ ಅಲ್ಲ, ಪ್ರಕೃತಿಯ ಲಯಗಳೊಂದಿಗೆ ಸಾಮರಸ್ಯದಿಂದ ಬದುಕಲು ಬಯಸುವ ಆರೋಗ್ಯವಂತ ಪುರುಷ ಮತ್ತು ಮಹಿಳೆಯರ ಬಗ್ಗೆ ಮಾತನಾಡುತ್ತದೆ. ಇದು ಮಾತೃಶಿತಿಯ ಅಧ್ಯಾಯದೊಂದಿಗೆ ಪ್ರಾರಂಭವಾಗುತ್ತದೆ.
ಇದು ದೇಹ ಮತ್ತು ಆತ್ಮಕ್ಕೆ ದೈನಂದಿನ ಸ್ತೋತ್ರವಾಗಿದೆ. ದಿನನಿತ್ಯ ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೆ ಒಬ್ಬರು ಹೇಗೆ ತಿನ್ನಬೇಕು, ಹೇಗೆ ಚಲಿಸಬೇಕು, ಶುದ್ಧೀಕರಿಸಬೇಕು, ವಿಶ್ರಾಂತಿ ಪಡೆಯಬೇಕು ಮತ್ತು ಆಂತರಿಕ ಸಮತೋಲನವನ್ನು ಕಾಪಾಡಿಕೊಳ್ಳಲು ಪ್ರಪಂಚದೊಂದಿಗೆ ಹೇಗೆ ತೊಡಗಿಸಿಕೊಳ್ಳಬೇಕು ಎಂಬುದನ್ನು ಇದು ಕಲಿಸುತ್ತದೆ. ಆರೋಗ್ಯವು ಪ್ರತಿದಿನ ಪೋಷಿಸುವ ಉದ್ಯಾನವಾಗಿದೆ ಎಂದು ತಿಳಿಸಿಕೊಡುತ್ತದೆ. ಮುಂದಿನ ಅಧ್ಯಾಯ ತತ್ಸ್ಯಶಿತಿಯ ಅಧ್ಯಾಯ. ಇದರಲ್ಲಿ ಬುದ್ಧಿವಂತಿಕೆಯು ಇನ್ನೂ ಆಳವಾಗುತ್ತದೆ. ಇಲ್ಲಿ ಋತುಗಳು ಸ್ವತಃ ಶಿಕ್ಷಕರಾಗುತ್ತವೆ. ಸೂರ್ಯನು ತನ್ನ ಮಾರ್ಗವನ್ನು ಬದಲಿಸುವ ಹಾಗೆ, ಗಾಳಿಯು ತನ್ನ ಹಾಡನ್ನು ಬದಲಿಸುವ ಹಾಗೆ ನಾವೂ ಸಹ ಬದಲಾಗಬೇಕು. ನಮ್ಮ ಬಟ್ಟೆ, ಆಹಾರ, ವ್ಯಾಯಾಮ ಮತ್ತು ಅಭ್ಯಾಸಗಳನ್ನು ಋತುವಿಗೆ ತಕ್ಕಂತೆ ಬದಲಾಯಿಸಬೇಕು. ಚಳಿಗಾಲದಲ್ಲಿ ಪೋಷಿಸುವ ವಸ್ತುಗಳು ಬೇಸಿಗೆಯಲ್ಲಿ ಹೊರೆಯಾಗಬಹುದು. ಬೇಸಿಗೆಯಲ್ಲಿ ತಂಪಾಗಿಸುವ ವಸ್ತುಗಳು ಮಳೆಗಾಲದಲ್ಲಿ ದುರ್ಬಲಗೊಳಿಸಬಹುದು ಎಂದು ವರ್ಣಿಸಲಾಗಿದೆ. ಮುಂದಿನ ಅಧ್ಯಾಯ ನವಗಂಧರ್ಣೀಯ ಅಧ್ಯಾಯ. ಇದು ದೇಹದ ಮೌನ ಕರೆಗೆ ಒಳಮುಖವಾಗಿ ತಿರುಗುತ್ತದೆ. ಕೆಲವು ಪ್ರಚೋದನೆಗಳಾದ ಕೋಪ, ದುರಾಸೆ, ಅಸೂಯೆಗಳನ್ನು ನಿಯಂತ್ರಿಸಬೇಕು ಹಾಗೂ ದೇಹದ ಪವಿತ್ರ ಕಾರ್ಯಗಳಾದ ಹಸಿವು, ಬಾಯಾರಿಕೆ, ನಿದ್ರೆ, ಮಲಮೂತ್ರ ವಿಸರ್ಜನೆಯ ಕರೆಗಳು ಎಂದಿಗೂ ನಿರ್ಲಕ್ಷಿಸಬಾರದು. ನೈಸರ್ಗಿಕ ಹರಿವನ್ನು ನಿಗ್ರಹಿಸುವುದು ರೋಗವನ್ನು ಬಿತ್ತಿದ ಹಾಗೆ, ಅವನ್ನು ಗೌರವಿಸುವುದು ಜೀವನದ ನೃತ್ಯವನ್ನು ಸಂರಕ್ಷಿಸುವ ಹಾಗೆ ಎಂದು ತಿಳಿಸಿಕೊಡುತ್ತದೆ. ಈ ಚತುಷ್ಕವು ಇಂದ್ರಿಯೋಪಕ್ರಮಣ್ಯ ಅಧ್ಯಾಯದೊಂದಿಗೆ ಕೊನೆಗೊಳ್ಳುತ್ತದೆ. ಇದು ಸದೃತದ ಬಗ್ಗೆ ಬುದ್ಧಿವಂತಿಕೆಯ ರತ್ನ. ಇದರಲ್ಲಿ ಉತ್ತಮ ನಡವಳಿಕೆಯ ಬಗ್ಗೆ ಹೇಳಲಾಗಿದೆ. ನಿಜವಾದ ಆರೋಗ್ಯವು ಕೇವಲ ದೇಹದ್ದಲ್ಲ, ಹೃದಯ ಮತ್ತು ಮನಸ್ಸಿನದ್ದೂ ಆಗಿದೆ ಎಂದು ಇದು ಕಲಿಸುತ್ತದೆ. ಒಬ್ಬ ವ್ಯಕ್ತಿ ಮಾತನಾಡುವ, ಕೇಳಿಸಿಕೊಳ್ಳುವ, ಇತರರನ್ನು ನಡೆಸಿಕೊಳ್ಳುವ, ಸತ್ಯವನ್ನು ಗೌರವಿಸುವ ಮತ್ತು ಜೀವನವನ್ನು ಗೌರವಿಸುವ ರೀತಿ ಇವು ಎಲ್ಲ ಗಿಡಮೂಲಿಕೆಯಂತೆ ಶಕ್ತಿಯುತವಾದ ಔಷಧಿಗಳಾಗಿವೆ. ಇತರರೊಂದಿಗೆ ಸಾಮರಸ್ಯದಿಂದ ಇರುವ ಮೂಲಕ ಒಬ್ಬರು ತನ್ನೊಳಗೆ ಸಾಮರಸ್ಯವನ್ನು ಸಾಧಿಸುತ್ತಾರೆ ಎಂದು ಹೇಳಿಕೊಡುತ್ತದೆ. ಹೀಗೆ ಸ್ವಾಸ್ಥ್ಯ ಚತುಷ್ಕವು Ayurveda ದ ಪವಿತ್ರ ಪ್ರತಿಜ್ಞೆಯಾಗಿದೆ. ಆರೋಗ್ಯವಂತರನ್ನು ರಕ್ಷಿಸುವುದು, ಬಲಿಷ್ಠರನ್ನು ಮುನ್ನಡೆಸುವುದು ಮತ್ತು ರೋಗವು ಪ್ರವೇಶದ್ವಾರವನ್ನು ಕಂಡುಕೊಳ್ಳದಷ್ಟು ಕೌಶಲ್ಯದಿಂದ ಜೀವನವನ್ನು ನೈಸರ್ಗಿಕ ಕ್ರಮದಲ್ಲಿ ನೇಯುತ್ತದೆ. ಮೂರನೆಯ ಚತುಷ್ಕ ನಿರ್ದೇಶ ಚತುಷ್ಕ, ಆರೋಗ್ಯ ನಿರ್ವಹಣೆಗೆ ಮಾರ್ಗದರ್ಶನದ ಚತುಷ್ಕ.
ಇದು ಆರೋಗ್ಯ ಪೂರೈಕೆದಾರರೊಂದಿಗೆ ನೇರವಾಗಿ ಮಾತನಾಡುತ್ತದೆ. ಇದರಲ್ಲಿ ಋಷಿಮುನಿಗಳು ವೈದ್ಯಕೀಯ ವಿಜ್ಞಾನವನ್ನು ಮಾತ್ರ ಕಲಿಸುವುದಿಲ್ಲ, ಅವರು ನಿಜವಾದ ವೈದ್ಯರಾಗುವ ಕಲೆಯನ್ನು ಸಹ ಕಲಿಸುತ್ತಾರೆ. ಈ ಅಧ್ಯಾಯಗಳು ವೈದ್ಯರ ಹಾದಿಯಲ್ಲಿ ನಡೆಯುವ ಎಲ್ಲರಿಗೂ ದಿಕ್ಸೂಚಿಯಾಗಿದ್ದು, ಕೌಶಲ್ಯವು ಯಾವಾಗಲೂ ಜ್ಞಾನದಿಂದ ಮಾರ್ಗದರ್ಶಿಸಲ್ಪಡುತ್ತದೆ ಮತ್ತು ಶಕ್ತಿಯು ಕರುಣೆಯಿಂದ ಸಮತೋಲನಗೊಳ್ಳುತ್ತದೆ ಎಂದು ಖಚಿತಪಡಿಸುತ್ತವೆ. ಮೊದಲನೆಯ ಅಧ್ಯಾಯ ಖುದಕ ಚತುಷ್ಪಾದ ಅಧ್ಯಾಯ. ಇದು ಗುಣಪಡಿಸುವಿಕೆಯ ನಾಲ್ಕು ಸ್ತಂಭಗಳಾದ ವೈದ್ಯ, ಔಷಧ, ಆರೈಕೆದಾರ ಮತ್ತು ರೋಗಿ ಇವುಗಳನ್ನು ಪರಿಚಯಿಸುತ್ತದೆ. ಚಿಕಿತ್ಸೆಯ ಹೊರೆಯನ್ನು ಹೊರಲು ಪ್ರತಿಯೊಂದು ಸ್ತಂಭವು ನಾಲ್ಕು ಉತ್ತಮ ಗುಣಗಳನ್ನು ಹೊಂದಿರಬೇಕು, ಆದರೆ ವೈದ್ಯನೇ ಮೂಲಾಧಾರ ಸ್ತಂಭ ಎಂದು ತಿಳಿಸಿಕೊಡುತ್ತದೆ. ಸರಿಯಾದ ವೈದ್ಯರಿಲ್ಲದೆ ಅತ್ಯುತ್ತಮ ಔಷಧವೂ ಮೌನವಾಗುತ್ತದೆ ಎಂದು ನೆನಪು ಮಾಡಿಕೊಡುತ್ತದೆ. ಇಲ್ಲಿಂದ ಮಹಾಚತುಷ್ಪಾದ ಅಧ್ಯಾಯವು ಗಂಭೀರವಾದ ಜ್ಞಾಪನೆಯನ್ನು ನೀಡುತ್ತದೆ. ಎಲ್ಲ ಯುದ್ಧಗಳನ್ನು ನೇರವಾಗಿ ಹೋರಾಡಬೇಕಾಗಿಲ್ಲ. ಮೊದಲು ರೋಗಗಳನ್ನು ಎಚ್ಚರಿಕೆಯಿಂದ ಪರೀಕ್ಷಿಸಬೇಕು, ಅವುಗಳ ಸ್ವರೂಪ ಮತ್ತು ಮುನ್ನರಿವನ್ನು ಅರ್ಥ ಮಾಡಿಕೊಳ್ಳಬೇಕು. ಸರಿಯಾದ ರೋಗ ನಿರ್ಣಯದ ನಂತರವೇ ಚಿಕಿತ್ಸೆಯು ಪ್ರಾರಂಭವಾಗಬೇಕು ಎಂದು ಹೇಳಿಕೊಡುತ್ತದೆ. ಹಾಗೂ ಬುದ್ಧಿವಂತ ವೈದ್ಯನು ದೇವರುಗಳು ಗುಣಪಡಿಸಲಾಗದು ಎಂದು ಪರಿಗಣಿಸಿರುವ ರೋಗಗಳಿಂದ ದೂರ ಸರಿಯುತ್ತಾನೆ. ಅವನ ಪ್ರಯತ್ನಗಳು ಸಹಾಯಕ್ಕಿಂತ ಹೆಚ್ಚಾಗಿ ಹಾನಿಯನ್ನುಂಟು ಮಾಡಬಾರದು. ಮುಂದಿನ ಅಧ್ಯಾಯ ತಿಸ್ತ್ರೈಷಣಿಯ ಅಧ್ಯಾಯ. ಇದು ಜೀವನ ಮತ್ತು ರೋಗಗಳ ಆಳವಾದ ಸ್ವಭಾವಗಳನ್ನು ತೋರಿಸುತ್ತದೆ. ಇದರಲ್ಲಿ ಮನುಷ್ಯನನ್ನು ಪ್ರೇರೇಪಿಸುವ ಮೂರು ಆಸೆಗಳು, ಅವು ಒಟ್ಟುಗೂಡಿಸಬಹುದಾದ ಶಕ್ತಿಗಳು, ರೋಗದ ಹಲವು ಕಾರಣಗಳು, ದೇಹದೊಳಗಿನ ರೋಗದ ವಿವಿಧ ಮಾರ್ಗಗಳು ಮತ್ತು ಅವುಗಳನ್ನು ಎದುರಿಸಲು ಸೂಕ್ತವಾದ ಚಿಕಿತ್ಸೆಗಳನ್ನು ಚರ್ಚಿಸಲಾಗಿದೆ. ಇದು ರೋಗದ ನಕ್ಷೆ ಮತ್ತು ಮಾನವನ ಸ್ವಭಾವದ ವಿವರಪಟ್ಟಿ ಎರಡೂ ಆಗಿದೆ. ಈ ಚತುಷ್ಕವು ವಾತಕಲಕಲಿಯ ಅಧ್ಯಾಯದೊಂದಿಗೆ ಮುಕ್ತಾಯಗೊಳ್ಳುತ್ತದೆ. ಇದು ಆರೋಗ್ಯ ಮತ್ತು ರೋಗವನ್ನು ರೂಪಿಸುವ ಶಾಶ್ವತ ಶಕ್ತಿಗಳಾದ ವಾತ, ಪಿತ್ತ ಮತ್ತು ಕಫ ಎಂಬ ಮೂರು ದೋಷಗಳ ಬಗ್ಗೆ ಒಂದು ಕವಿತೆಯಾಗಿದೆ. ಅವುಗಳ ಸದ್ಗುಣಗಳು ಮತ್ತು ದುರ್ಗುಣಗಳನ್ನು ಚರ್ಚಿಸಲಾಗಿದೆ. ವೈದ್ಯರು ಅವುಗಳನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಲು ಒತ್ತಾಯಿಸುತ್ತದೆ, ಏಕೆಂದರೆ ಅವುಗಳ ಮಾರ್ಗಗಳನ್ನು ಕರಗತ ಮಾಡಿಕೊಳ್ಳುವುದು ಔಷಧವನ್ನು ಕರಗತ ಮಾಡಿಕೊಂಡಂತೆ. ಹೀಗೆ ನಿರ್ದೇಶ ಚತುಷ್ಕ ವೈದ್ಯರ ವಿವರಪಟ್ಟಿಯಾಗಿ ನಿಂತು ಅವರನ್ನು ಒಬ್ಬ ಕೌಶಲ್ಯಪೂರ್ಣ ಕೈಯಾಗಿ ಮಾತ್ರವಲ್ಲದೆ ಯಾವಾಗ ಕಾರ್ಯನಿರ್ವಹಿಸಬೇಕು, ಯಾವಾಗ ಕಾಯಬೇಕು ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರತಿಯೊಂದು ನಿರ್ಧಾರದಲ್ಲೂ ಜೀವನವನ್ನು ಹೇಗೆ ಗೌರವಿಸಬೇಕು ಎಂದು ತಿಳಿದಿರುವ ಬುದ್ಧಿವಂತ ಹೃದಯವಾಗಿ ರೂಪಿಸುತ್ತದೆ.